ರಾಜ್ಯದ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾದ ನೀಲಗೋಡದ ಯಕ್ಷಿ ಚೌಡೇಶ್ವರಿ ದೇವಸ್ಥಾನ ಅಮಾವಾಸ್ಯೆ ನಿಮಿತ್ತ ವಿಶೇಷ ತೀರ್ಥಸ್ನಾನ ನೆರವೇರಿತು. ರಾಜ್ಯದ ವಿವಿಧೆಡೆಯಿಂದ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಿದರು.
ರಾಜ್ಯದ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾದ ಹೊನ್ನಾವರದ ನೀಲಗೋಡ್ ಯಕ್ಷಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಪ್ರಯುಕ್ತ ನಡೆಯುವ ವಿಶೇಷ ಪೂಜೆ, ತೀರ್ಥ ಸ್ನಾನ ನೆರವೇರಿತು. ರಾಜ್ಯದ ಮೂಲೆ ಮೂಲೆಗಳಿಂದ ಅಪಾರ ಭಕ್ತರು ಆಗಮಿಸಿ ವಿವಿಧ ಸೇವೆಗಳನ್ನು ಸಲ್ಲಿಸಿದರು. ಇಲ್ಲಿ ದೇವಿಗೆ ವಿಶೇಷ ಪೂಜೆ, ತುಪ್ಪದ ಆರತಿಯನ್ನ ಬೆಳಗಿದರೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಅಮಾವಾಸ್ಯೆಯಂದು ದೇವಿಗೆ ಉಡಿ ತುಂಬಿ ಭಕ್ತರು ತಮ್ಮ ಹರಕೆಯನ್ನ ಸಲ್ಲಿಸುತ್ತಾರೆ. ಪ್ರತಿ ಅಮಾವಾಸ್ಯೆಯಂದು ಗುರುಗಳಾದ ಮಾದೇವ ಸ್ವಾಮಿಗಳ ಕೈಯಿಂದ ಭಕ್ತರಿಗೆ ತೀರ್ಥ ಸ್ನಾನ ನಡೆಯುತ್ತಿದ್ದು, ಇದರಿಂದ ಭಕ್ತರ ಆರೋಗ್ಯದಲ್ಲಾಗಲಿ ವ್ಯವಹಾರದಲ್ಲಾಗಲಿ ಒಳಿತನ್ನ ಕಂಡುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಅವರು ಮಾತನಾಡಿ, ಯಕ್ಷಿ ಚೌಡೇಶ್ವರಿ ಹಾಗೂ ಸತ್ಯ ದೇವತೆಯು ನೀಲಗೋಡಿನಲ್ಲಿ ನೆಲೆಸಿದ್ದು ತಾಯಿ ಭಕ್ತರ ಕಷ್ಟವನ್ನ ಬಗೆಹರಿಸುತ್ತಿದ್ದಾಳೆ. ಈ ಸ್ಥಾನದಲ್ಲಿ ಶಕ್ತಿಯ ಪ್ರಭಾವವಿದ್ದು ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿಯಾಗುತ್ತಿರುವುದು ಈ ಸ್ಥಳದ ಮಹಿಮೆ ಎಂದರು.
ಯಾವ ದೇವಿಯು ಎಲ್ಲ ಭೂತಗಳಲ್ಲಿ ಜೀವಿಗಳಲ್ಲಿ ತಾಯಿ ಅಂತಿದ್ದಾಳೋ ಅಂಥ ದೇವಿಗೆ ನಮಸ್ಕಾರ. ಹಾಗೆ ತಾಯಿಯಂತೆ ಇದ್ದವಳು ನೀಲಗೋಡಿನಲ್ಲಿ ನೆಲೆಗೊಂಡಿರುವಂಥ ಯಕ್ಷಿ ಚೌಡೇಶ್ವರಿ ಮತ್ತು ಸತ್ಯದೇವತೆ, ಇವರನ್ನೆಲ್ಲ ಸೇರಿ ನೀಲಗೋಡೇಶ್ವರಿ ಅಂತಲೇ ಕರೀಲಾಗ್ತಾ ಇದೆ. ಆ ತಾಯಿ ಭಕ್ತಾನುಕಂಪವನ್ನು ಅರಿತು ಅರ್ಥ ಮಾಡಿಕೊಂಡು ಅವರ ಬಗ್ಗೆ ಅನುಕಂಪೆಯನ್ನು ತೋರಿ ಅವರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡುವಂಥ ಜಗದ್ದಾತ್ರಿ ಅವಳು. ಅವಳನ್ನು ನಂಬಿ ಬಂದವರ ಪಾಲಿಗೆ ಅವಳು ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿ ಎಲ್ಲವೂ ಆಗಿದ್ದಾಳೆ. ಮತ್ತು ಭಕ್ತರಿಗೆ ತಮ್ಮ ದಗದದಲ್ಲಿಯೋ ತೊಂದರೆಯಲ್ಲಿಯೋ ನೋವಿನಲ್ಲಿಯೋ ಕೆಲವನ್ನು ಕೇಳಿಕೊಳ್ಳಿಕ್ಕೆ ಆಗಿರೋದಿಲ್ಲ. ಆದರೆ ಅವರು ಯಾವುದನ್ನು ಕೇಳದೆ ಬಿಟ್ಟಿರ್ತಾರೋ ಅದನ್ನೆಲ್ಲವನ್ನ ಅವಳೇ ಹೇಳಿ ಅವರಿಗೆ ಪರಿಹಾರ ಕೊಡ್ತಾಳೆ. ದೇವಿಗೆ ದರ್ಶನಕ್ಕೆ ಬಂದರೂ ಹಾಗೇನೆ, ಯಾರು ಏನು ಕೇಳಬೇಕಾಗಿಲ್ಲ, ಮನಸ್ಸಿನಲ್ಲಿದ್ದದ್ದನ್ನೆಲ್ಲ ದೇವಿ ಓದಿ ಹೇಳಿ ಅದಕ್ಕೆ ಪರಿಹಾರ ಕೊಡ್ತಾರೆ. ಇಲ್ಲಿ ಬಂದು ಹೋದವರೆಲ್ಲ ನಗ್ತಾ ಹೋಗ್ತಾರೆ, ಇಲ್ಲಿ ಅಳ್ತಾ ಬಂದವರು ನಗ್ತಾನೆ ಹೋಗ್ತಾರೆ. ಅದು ಈ ದೇವಿಯ ಸನ್ನಿಧಿಯ ಒಂದು ಪ್ರಭಾವ ಮತ್ತು ದೇವಿಯ ಕಾರುಣ್ಯ. ಮಹಾದೇವ ಸ್ವಾಮಿಯಂತಹ ಒಂದು ಮೀನುಗಾರ ಜನಾಂಗದಿಂದ ಬಂದಿರುವಂಥ ಒಬ್ಬರಿಗೆ ಆಕೆ ಒಲ್ದಿದ್ದಾಳೆ, ಅವರನ್ನು ಎತ್ತರಕ್ಕೆ ಎತ್ತಿದ್ದಾಳೆ. ಆ ಮೂಲಕವಾಗಿ ಅವರ ಅನುಷ್ಠಾನ, ಅವರ ಮಾತು, ಅವರ ಪ್ರತಿಭೆ, ಅವರ ತೊಡಕೊಳ್ಳುವಿಕೆ ಎಲ್ಲವೂ ಇಲ್ಲಿ ಕ್ಷೇತ್ರವನ್ನು ಕಾಯ್ತಾ ಇದೆ, ಕಾಪಾಡ್ತಾ ಇದೆ. ಇಲ್ಲಿ ಎಲ್ಲ ಭಕ್ತಾದಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅಮಾವಾಸ್ಯೆಯ ಸ್ನಾನಕ್ಕೆ ಜನ ಎಷ್ಟು ಬರ್ತಾ ಇದ್ದಾರೆ ಅಂದರೆ, ಬಂದು ಸ್ನಾನ ಮಾಡಿ ಹೋದವರೆಲ್ಲ ಸುಖಿಗಳಾಗಿ, ಸಮೃದ್ಧಿಯನ್ನು ಹೊಂದವರಾಗಿ, ಸಂತಸದಿಂದ ನೆಮ್ಮದಿಯಿಂದ ಮನೆಗೆ ಮರಳುತ್ತಾ ಇದ್ದಾರೆ.
Vismaya news, Vivek Shet, Honnavar.